ಬಿಚ್ಚಾಕೋ ಕಳ್ದ
ಫುಲ್ ಬಿಚ್ಚಾಕ.
ಕಳಿಯೋ ಏನಾಗಲ್ಲ.
ಬಿಚ್ಚಾಕೋ.
ಏನ್ ತೊಂದ್ರೆ ಇಲ್ಲ, ಬಿಚ್ಚಾಕು.
ಕಳೆ ಏನೋ ಅಲ್ಲ ತಮ್ಮ, ನೋಡ್ತಾರ
ಏಯ್
ಏನಿಲ್ಲ, ಕಳ್ದಾಕು.
ಅವ್ರು ಏನಾರ ಆಗಿದ್ದಂತ ನೋಡ್ತಾರ ತಕ ಆಸ್ಪತ್ರೆ ತೋರ್ಸಕ ಬಾ.
ಏನಿಲ್ಲ, ಕಳ್ದಾಕು.
ಸರಿ ಬಾ ಕುತ್ಕ ಕುತ್ಕೋ.
ಇರೋಣ ಸರಿ
ನಿನ್ಗಾಗಿರುವಂತ ಸಮಸ್ಯೆ ನಾನು ಬಗೆಹರಿಸ್ಕೊಡ್ಲಿಲ್ಲ ಅಂದ್ರೆ 10 ಪೈಸಾ ಕೊಡ್ಬೇಡಿ.
ಹೊರಗಡೆ ಬಿಡಲ್ಲ ಸರ್ ಫ್ರೀಯಾಗಿ.
ಅವರ ನಂಬ್ಕೊಂಡಿರೋದು ಅದು, ನಿನ್ ನಂಬಿಕೆ ಅದು. ಸುಳ್ಳು ಹೇಳ್ಬೇಡ. ಹನ್ಸ್ ತಿಂತೀಯನ? ಹನ್ಸು, ಪರಾಗು, ಗುಟ್ಕ
ಇಲ್ಲ ಇಲ್ಲ
ಅವ್ರು ಕೇಳಿರಿ, ನೀವು ಮಾತಾಡಿ.
ಯಾವ್ದಾರ ತಿಂತೀಯನ?
ಅವ್ರನ್ನೇ ಮಾತಾಡ್ ಕೇಳ್ಬಿಡಿ
ಇಲ್ಲ ಇಲ್ಲ, ಸ್ಮೋಕ್ ಮಾಡ್ತೀನಿ.
ಯಾವ್ದು ಸ್ಮೋಕು?
ಬಿಡಿ.
ಈ ಊರಿನ ಹೊರಗಡೆ ಇದ್ದ ನೀನ್ ಮೊದ್ಲೆಲ್ಲಾರ?
ಹಾಂ, ಹೊರಗಡೆ ಗುಂಡ್ಲುಪೇಟೆ ಕೆಲಸ ಮಾಡಿದೆ.
ಎಲ್ಲಿದ್ದೆ? ಏನ್ ಕೆಲಸ ಮಾಡ್ತಿದ್ದೆ?
ಟ್ಯಾಂಕ್
ಟ್ಯಾಂಕ್ ಕ್ಲೀನ್ ಮಾಡೋದು
ಟ್ಯಾಂಕ್ ಕ್ಲೀನ್ ಅಲ್ಲ, ವರ್ಕರ ಕೆಲಸ ಮಾಡ್ತೀವಿ. MNR company ಅಂತ.
ಕಂಪ್ನಿನಲ್ಲಿ. ಸ್ಮೋಕ್ ಮಾಡ್ತೀಯಲ್ಲಪ್ಪ, ಅದ್ರೊಳಗಡೆ ಏನಾರು ಹಾಕಿ ನಿನಗೆ ಗೊತ್ತಿಲ್ದಂಗೆ ಏನಾರು ಮಾಡಿದ್ದ?
ಹಾಂ, ಇಲ್ಲ ಇಲ್ಲ ಇಲ್ಲ, ಆ ಥರ ಏನು
ಈಗ ತಲೆನೋವು ಬರೋದಕ್ಕೆ ಏನ್ ನಂಬ್ತಾ ಇದ್ದೆ ನೀನು?
ಜಾಸ್ತಿ ಏನು
ಇರ್ಲಿ ಬಿಡೋಣ, ನೀನ್ ಯಾಕಣ್ಣ ಹಂಗೆ? ತಲೆನೋವು ಬರೋದಕ್ಕೆ ಮಾತ್ರೆಗಳು ಏನ್ ನುಂಗ್ತಾ ಇದ್ದೆ?
ಮಾತ್ರೆ ಯಾವುದು ತಗೊಂತಿದ್ದಿಲ್ಲ.
ಡ್ರಿಂಕ್ಸು.
ಡ್ರಿಂಕ್ಸು ಅಂದರೆ ಯಾವಾಗಲೂ ಅವಾಗ ಮದುವೆ
ಮದುವೆ ಆಗೈತಾ ನಿನ್ಗೆ? ಕೋಪ ಬೇಗ ಬರುತ್ತೇನ?
ಬರುತ್ತೆ ಅಂದರೆ ಜಾಸ್ತಿ ಬರುತ್ತೆ.
ಅಪ್ಪನ ಮೇಲೆ ಕೋಪ ಬರುತ್ತೇನ?
ಬರುತ್ತೆ ಸರ್.
ಹೊಡಿಯ ಗಿಡಿಯಕ್ ಬಂದೇವನ?
ಹೇಳಕ್ಕಾಗಲ್ಲ, ಹೊಡೆಯಕ್ಕೆ ಇದು ಮಾಡಿಲ್ಲ ಅಂದ್ಮೇಲೆ ನಮ್ಮ ಮೇಲೆ ಸ್ವಲ್ಪ
ಸರ್. ಅವನ್ನ ಆ ತರ ಸಿಚುವೇಶನ್ ಆದಾಗ ಅವ್ರ ಕಂಡ್ರೆ ಆಗಲ್ಲ. ಆ ತರ ಬಂದಾಗ ಇವರು ಅವ್ರನ್ನ ಏನು ಮಾತಾಡಂಗಿಲ್ಲ,
ಬಂದಾಗ
ಮನೆಯವ್ರ ಕಂಡ್ರಿ ಆಗಲ್ಲ, ಕರೆದ್ರು ಏನು ಅನ್ನಲ್ಲ.
ಸ್ವಲ್ಪ ಟಚ್ ಮಾಡಂಗಿಲ್ಲ, ಮಾತಾಡಂಗಿಲ್ಲ. ಒಡೆಯವ್ರ ರೀತಿನೇ ಆಕ್ಷನ್. ಹ್ಮ್ ಹ್ಮ್ ಹ್ಮ್
ಕಿರ್ಚಾಡೋದು ಕೂಗಾಡೋದು ಮಾಡ್ತಾನೆ. ನಿನ್ನ ಯಾವ್ದಾರ ಹೆಣ ಗಿಣ ನೋಡಿದ್ದೆ ನಾನು? ಹೆಣ ಹಾಕೊಂಡಿದ್ದು ಅದು ಇದು ಯಾವ್ದಾರ ಹೆಣಗಳು ನೋಡಿದ್ದೆ?
ಇಲ್ಲ, ಯಾವಾಗ
ಈಗ ನಿಮ್ ಮನೇಲಿ ಇದಾರಲ್ಲ ನೀವು, ನೆಂಟರುಗಳ ಮೊದ್ಲು ಮದುವೆ ಆಗೋದ್ಕಿಂತ ಮುಂಚೆ ಏನಾದ್ರು ನೆಂಟರಾಗ್ಬೇಕಾ ಅಥವಾ ಹೊಸ ಸಂಬಂಧನ?
ಹೊಸ ಸಂಬಂಧ ಅಂದ್ರೆ ಸರ್, ನಮ್ಮನೇಲೆ ನಮ್ಮ ಅಣ್ಣ ತಮ್ಮಂದಿರು ನಾವು 4 ಜನ. 4 ಜನದಲ್ಲಿ ಈಗ ನಮ್ಮ ಅಣ್ಣನ ಮನೆಯವರು 4 ಜನ ತೀರೋಗ್ಬಿಟ್ರು.
ಹಾ.
ತೀರೋಗ್ಬಿಟ್ಟು ಒಬ್ರು ಬೆಂಕಿ ಹತ್ಕೊಬಿಟ್ಟು ಬೆಂದೋಗಿ ತೀರೋಗ್ಬಿಟ್ರು.
ಹ್ಮ್
ಪುನಕ ಅವ್ರ ಗಂಡನು ತೀರೋಗ್ಬಿಟ್ರು.
ಹ್ಮ್
ಪುನಕ ಮಗನೂ ತೀರೋಗ್ಬಿಟ್ರು. ಅವರು ಮೈ ಮೇಲೆ ಬಂದು ನಿನ್ನ ಮಗ ನನಗೆ ಬೇಕು, ಅವರು ಬೆಂಕಿಲಿ ಬೆಂದೋಗ್ಬಿಟ್ಟಿದ್ರು ಸರ್.
ಏನಾಗಿತ್ತು ಅವ್ರಿಗೆ? ಅವ್ರಿಗೆ ಏನಾಗಿತ್ತು? ಹಾ.
ಅಲ್ಲಿ ಬಂಡೀಪುರದಿಂದ ಅಲ್ಲಿ ಬೆಂದೋಗ್ಬಿಟ್ಟಿದ್ರು.
ಹ್ಮ್
ಅವ್ರನ್ನ ಇಲ್ಲಿ ಕರ್ಕೊಬಂದು ಇಲ್ಲಿಗ ಕರ್ಕೊಬಂದು ಇಳ್ಸ್ಕೊಂಡಿದ್ದು ಇಲ್ಲಿ ಬಂದು ಬೇಗೂರಲ್ಲಿ ಹೋಗಿ ತೀರೋಗ್ಬಿಟ್ರು ಅವರು. ತೀರೋಗ್ಬಿಟ್ಟು ಈಚೆಗೆ ಮೈ ಮೇಲೆ ಇಟ್ಕೊಳಕ್ ಶುರು ಆದ್ರು. ಮೈ ಮೇಲೆ ಇಟ್ಕೊಳಕ್ ಶುರು ಆಯ್ತೆ. ಅವ ಮೈ ಮೇಲೆ ಬಂದಾಗ ಮೈ ಎಲ್ಲ ಒಂಥರ ವಾಸನೆ,
ಹ್ಮ್
ಕಟ್ಲು ವಾಸನ. ದಂಡಲ್ಲಿ ಕುತ್ಕೊಳಕ್ಕಾಗಲ್ಲ ಇವನ್ಗ. ಮೈ ಮೇಲೆ ಇಲ್ದೆ ಹೋದ್ರೆ ಇಲ್ಲ, ಮೈ ಮೇಲೆ ಬಂದಾಗ ಒಂದು ದಂಡಲ್ಲಿ ಕುತ್ಕೊಳಕ್ಕಾಗಲ್ಲ, ವಾಸನೆ ಅಷ್ಟು ದೂರದಲ್ಲಿದ್ರು ವಾಸನೆ ಹೊಡೀತಾನೆ
ಹ್ಮ್
ನಿಮ್ಗೆ.
ನಮಗ.
ಬೇರೆಯವ್ರಿಗೆ
ಬೇರೆಯವ್ರಿಗೂ ಅಷ್ಟೇ ಸರ್, ಎಲ್ಲರಿಗೂ ಅಷ್ಟೇ. ನಮ್ಮ ಮನೇಲೆ ನಮ್ಮ ಮನೇಲೆಲ್ಲ ಬೇಕಾದ್ರೆ ಕೇಳಿ, ನಮ್ಮ ಮಕ್ಕಳು, ನನ್ನ ಹೆಂಡತಿ ಅವ್ರನ್ನೆಲ್ಲ ಕೇಳಿ ಬೇಕಾದ್ರೆ.
ಯಾರು ಅಬ್ಸರ್ವ್ ಮಾಡಿದ್ದೀರಾ ಆ ಥರ ಬಂದಾಗ?
ಆ ಥರ. ಆಗ ನಿನ್ನ ಮಗನ ನಂಗೆ ಬೇಕು, ಒಬ್ಬ ನಿನಗೆ ಮಡಿಕ ನನ್ಗೊಬ್ಬನ ಕೊಡು.
ಹೋಲಿ ತಗೊಂಡೇ ಬಿಡ್ಲಿ, ಯಾಕೆ ತಗೊಳ್ಳಿಲ್ಲ ಇಲ್ಲಿವರೆಗೂ? ತಗೊಳ್ಳೋದಾದ್ರೆ ತಗೊಂಡ್ಬಿಡ್ಲಪ್ಪ, ಈಗಲೇ ತಗೊಳ್ಳಿ.
ಈಗ ನಮ್ಗೆ ಅಂದಾಗ ನಮ್ಗೆ ಭಯ ಇಲ್ಲ ಸರ್. ಈಗ ನಾವು ಅವನೇ ಜೀವನ ನಮ್ಗೆ.
ನೋಡಿ, ಈಗ ಅದನ್ನೇ ಹೇಳ್ತಾ ಇದ್ದೀನಿ, ನೂರಾರು ವರ್ಷ ನೋವು ತಿನ್ಕೊಂಡು, ನೋವು ಪೇಯ್ನ್ ಮಾಡ್ಕೊಂಡು ಹಿಂಗ್ ಗಲಾಟೆ ಮಾಡ್ಕೊಬೋದ, ಒಂದೇ ವರ್ಷ ಬದ್ಕೊಂಡ್ಬಿಡಿ ಸಾಕು.
ಆಗ ನಾವು ಒಂದು ಸರ್ ಇವನೊಬ್ಬನಿಗೆ ತಕೊಳೋದ್ ಬೇಡ, ನಮ್ಮನ್ನು ತಕೊಬಿಡು ಅಂತ ಸರ್.
ಹಾ, ಹಂಗೆ ಹೇಳಿ, ನಿನ್ ತಾಕತ್ತಿದ್ರೆ ನಮ್ಮನ್ನೆಲ್ಲರನ್ನು ಒಟ್ಟಿ ತಗೋ.
ಎಲ್ಲನೂ ತಕೊಬಿಡು ಅಂತ ಅನ್ನೋ. ನಾವು ನಿಮ್ ಜೊತೆಗೆ ನಿಮ್ ಹಿಂದ್ಗುಂಟ ನಾವು ಬರ್ತೀವಿ 4 ಜನ, 4 ಜನನು ತಕೊಬಿಡು ಆಗಲ್ವಂತ ಹಂಗ ಬೇಡ, ಇವ್ ಬೇಕು.
ಒಂದಕ್ಕೆ ಇಷ್ಟಪಡಾಗ ನಾಲ್ಕು ಜನಕ್ಕೆ ಇನ್ನೆಷ್ಟು ಇಷ್ಟಪಡ್ಬಿಡೋದ.
ಹಾ, ಇವ್ ಒಬ್ಬನೇ ಬೇಕು ನಂಗ. ನಮ್ಗೆ ಭಯ ಬರಲ್ಲ ಸರ್ ಏನಾರು ಆ ಥರ ಅಂದಾಗ ನಮ್ಗೆ ಭಯ. ಆಮೇಲೆ ಅವ ಬಂದಾಗ ಮೈ ಬಾಯೆಲ್ಲ ನೊರ, ಇಲ್ಲಿ ಮೆಟ್ರಲ್ ಹಿಂಗೆ ಹಿಡ್ಕೊಂಡು ಬಾಯೆಲ್ಲ ನೊರ ಹಿಂಗ ಹಿಡ್ಕೊಳೋದು ಎಲ್ಲನೂ
ಹ್ಮ್
ಒಂಚೂರು ಹಾವು ಕಚ್ಚಿದ್ರೆ ಇದಾಯ್ತಲ್ಲ ಸರ್ ನೂರ
ಮಾಡೋದು, ನೊರ
ಹಾ ಹಾ
ಆ ರೀತಿ ಬರ್ತದೆ.
ಬತ್ತಲ್ಲ ಆ ಥರ ಸುರಿತ ನೊರ. ನೀ ಯಾವ ದೇವಸ್ಥಾನಕ್ಕೆ ಹೋದ್ರು ಬರಂಗಿಲ್ಲ.
ಹೋಮ ಗೀಮ ಎಲ್ಲ ಮಾಡಿ ಬೇಕಾದಷ್ಟು ಖರ್ಚು ಮಾಡೋದು ಸರ್ ಅವರು.
ಇವರು ಸಹ ಇದು ಕೇರಳದಲ್ಲಿ ಮಾಡ್ತಾರಲ್ಲ, ಅದು ಟಿವಿಲಿ ಮಾಡ್ತಾರಲ್ಲ,
ಮಾಂತ್ರಿಕರು. ಹಾ ಹಾ ಅಲ್ಗೂ
ಅವರೆಲ್ಲ ಕರೀಸಾರ,
ಅವರು ಬಂದು ಒಂದ್ ನೈಟ್ ಇಲ್ಲೆಲ್ಲ ಹೋಮ ಮಾಡಿ ಎಲ್ಲ
ಅವರು. ಹೌದಾ?
ಸುಮಾರು ಕೆಲಸ ಮಾಡಿ
ಎಲ್ಲ ಎಲ್ಲ ರಂಗೋಲಿಯನ್ನ ಅವ್ರು ಹಾಕೊಂಡು ಮಾಮೂಲಿ ಇದ್ರಲ್ಲಿ ಮಾಡ್ತಾರೆ ಸರ್.
ಯಾವ ಊರವರು?
ಅವ್ರು ಕೇರಳದವರು ಸರ್.
ಎಷ್ಟು ಜನ ಬಂದಿದ್ರು?
ಅವರು 4 ಸೀಟೇನ ಬಂದಿರು ಸರ್, 7-8 ಸೀಟ್ ಒಂದು ಗಾಡಿಲಿ ಇಲ್ಲೇ ಬಂದು ತಂಗಿ
ಒಂದ್ 2 ಸೀಟು 5-6 ಸೀಟ್ ಬಂದಿರು ಸರ್.
ಎಷ್ಟು ದುಡ್ಡು ಕೊಟ್ರಿ ಅವ್ರಿಗೆ?
50,000 ರೂಪಾಯಿ ಸರ್ ಇಸ್ಕೊಂಡು ಅಲ್ಲೇ ಮಾತಾಡಿ 50,000 ರೂಪಾಯಿ ಇಸ್ಕೊಂಡು ಇಲ್ಲಿ ಒಂದ್ ನೈಟ್ ತಂಗಿ ಇಲ್ಲೇ
ಸರ್ 50,000 ರೂಪಾಯಿ ಇಸ್ಕೊಂಡು
ಇವರು ಬೇಡ ಅಂದ್ರೆ ಕೇಳಂಗಿಲ್ಲ ಸುಮ್ಮನೆ.
ಹಾ
ಅಲ್ಲೂ ಆಗ್ಲಿಲ್ಲ.
ಅವಾಗ ಏನಾದ್ರು ಬಂದಿತ್ತ ಅವ್ರು ಬಂದಾಗ?
ಮನಸ್ಸಿ ಬಂದಿತ್ತು ಸರ್.
ಮನುಷ್ಯ ಅವ್ರ
ಹಾ
ಬಂದು ಒಂಥರ ನೆಟ್ಟಿ ಇಳಿಸಿ
ಕುಟುಂಬದಲ್ಲಿ ಒಬ್ಬ ಇರ್ಲಿಲ್ಲ, ಯಾರು ಎಲ್ಲೂ ಹೋಗ್ಬೇಡಿ ಅಂದ್ರು ಅವರು.
ಹ್ಮ್
ಇವನ್ನ ಸ್ಟ್ರೋಕ್ ಆಗಿತ್ತಲ್ಲ, ಅವ್ನ ಹೆಂಡತಿ ಇರ್ಲಿಲ್ಲ, ಹೊಂಟೋದಾಗ ಏನೋ ಕಾರಣ ಹೇಳ್ಬಿಟ್ಟು
ಹಾ
ಎದ್ದೊಟ್ಟದ.
ಹೊಂಟೋದ.
ನಾವು ಕರಿಸ್ತೀವಿ ಕುಟುಂಬ ಎಲ್ಲ ಬೇಕು ಅನ್ನೋ ಗಂಟ ಕರಿಸೋ ಗಂಟ ಹೆಂಡತಿ ಮಕ್ಳು ಕಟ್ಕೊಂಡು ಹೊಂಟೋದ.
ನಿಮ್ ಕುಟುಂಬದವ್ರು ಎಲ್ಲ ಇರ್ಬೇಕು ಅಂದ್ಬಿಟ್ಟು
ಹಾ
ಆಗ ಏನಾಗೋಯ್ತು, ಅವರು ಮನಗಿಸಿ ಮನಸ್ಬಿಟ್ಟು ಆಗ ಅವರು ಇದೆಲ್ಲ ಇದು ಮಾಡಿ ಹೋಮ ಮಾಡಿ ಅದನ್ನ ಮಡಕ ಹಾಕಿ ಕೂಡ್ಕೊಳೋ ಟೈಮಲ್ಲಿ ಒಂದು ಸ್ವಲ್ಪ ಅಯ್ಯೋ ಒಂಚೂರು ಎಡವಟ್ಟಾಯ್ತು ಅವತ್ತು.
ನಾ ಬೀಗ ಹಾಕಿಲ್ಲ ಮನೆಗ ಅಂದ್ಬಿಟ್ಟು ಹೊರಟ್ಬಿಟ್ಟವ.
ಆ ಮಡಕ ಎಲ್ಲ ಬಾಯಿ ಕಟ್ಟಾದ್ಮೇಲೆ ಸ್ವಲ್ಪ ಎಡವಟ್ಟಾಯ್ತು.
ಏನಾಯ್ತು?
ಅದು ಮುಗಿಸ್ಕೊಬಿಡ್ತು ಒಂದು ಸ್ವಲ್ಪ.
ಎದ್ದೊಂದದ ಅವನ ಹೆಂಡತಿ
ಹ್ಮ್
ಅದೆಲ್ಲನೂ 101 ಸೊಳ್ಳು ಬತ್ತಿ ಹಚ್ಚಿ ಎಲ್ಲನೂ ಒಳಗೆ ತುಂಬಿದ್ರು. ಕಟ್ಟ ಹೊತ್ತಿನಲ್ಲಿ ಸ್ವಲ್ಪ ಉಲ್ಟಾ ಪಲ್ಟ ಆಯ್ತು.
ಹ್ಮ್
ಆಗೇನಾಗೋಯ್ತು, ಆಯ್ತು ನಾವು ಇದು ಮಾಡಿ ತಕೋಗಿ ಅಲ್ಲಿ ಕೇರಳಲ್ಲಿ ತಕೋಗಿ ಸುಟ್ಟಾಕ್ತೀವಿ ಅಂತ ಹೇಳಿದ್ರು. ಆಗ ಪುನಃ ಒಂದು ವಾರದೊಳಗೆ ವಾಪಸ್ಸು ಪುನಃ
ಪುನಃ ರಿಟರ್ನ್ ಆಯ್ತು.
ಅವರು ಮತ್ತೆ ನೀವು ಕೇಳಲಿಲ್ಲ ಅವ್ರನ್ನ?
ಕೇಳಿ ಆಗ ಇದು ಕೊರೋನಾ ನಾವು ಅಲ್ಲಿಗೆ ಹೋಗಂಗಿಲ್ಲ, ಅವ್ರು ಇಲ್ಲಿಗೆ ಬರಂಗಿಲ್ಲ ಅಂತ ಆಗೋಯ್ತು.
ಅವ್ರ ನಂಬರ್ ಇಲ್ವಾ ನಿಮ್ಮ ಹತ್ರ?
ನಂಬರ್ ಇದ್ರು ನಮ್ಗೆ ಮಲಯಾಳ ಗೊತ್ತಿಲ್ಲ, ಮಲಯಾಳದವರು, ನಮ್ ಕನ್ನಡ ಗೊತ್ತಿಲ್ಲ.
ಓ, ಮಲಯಾಳಿ ಅವರು. ನಿಮ್ಗೆ ಈಗ ಅವ್ರಿಗೂ ನಿಮ್ಗೂ ಈ ಕಮ್ಯುನಿಕೇಶನ್ ಹೇಳ್ತಿದ್ದಾರೆ ಯಾರು?
ಅವರು ಬೇರೆ, ಅವರು ಬೆಳೆದವರು.
ಬಳ್ಳದವರು ನಮ್ಮ ರಿಲೇಷನ್ ಅವರೊಬ್ರು
ಸರ್. ಇವರು ಅವ್ರು ಹೇಳಿದಾರೆ ಒಳ್ಳೇದಾಗಲಿ ಅಂದ್ಬಿಟ್ಟು ಇವ್ರು ಕರೀಸ್ಕೊಂಡು ಮಾಡಿದ್ದಾರೆ. ಅವರು ಒಳ್ಳೇದಾಗಲಿ
ಅಷ್ಟೇ.
ಅಷ್ಟೇ ಸರ್.
ಅಂತ ಅಷ್ಟೇ. ಆ ಟೈಮ್ಗೆ ಒಳ್ಳೇದಾಗಬೇಕು ಅಷ್ಟೇ. ಇವಾಗ ಕಾಂಟ್ಯಾಕ್ಟ್
ಅವಾಗ ಏನಾದ್ರು ನಿನ್ ಮೈ ಮೇಲೆ ಬಂದಿತ್ತೇನ?
ಇವನಿಗೆ ಬಂದಾಗ ಗೊತ್ತಾಗಲ್ಲ ಸರ್ ಇವ್ನಿಗೆ.
ಏನಿಲ್ಲ, ನೋವು ಅಷ್ಟೇ ಬಿಟ್ಟು ಇನ್ನೇನಿಲ್ಲ. ಇವ್ರು ಬರೀ ದೇವಸ್ಥಾನ ದೇವಸ್ಥಾನ ಸುತ್ತಿರಿ.
ಎಲ್ಲಿ ಆ ಶರ್ಟ್ ಬಿಚ್ಚು ನೋಡು.
ಕಳ್ದಾಕ
ಫುಲ್
ಅಯ್ಯೋ, ಏನಾಗಲ್ಲ.
ಕಳ್ದಾಕ್ಬಿಡಿ ಎಲ್ಲಾನು.
ಕಳೆ ಏನೋ ಅಲ್ಲ ತಮ್ಮ, ನೋಡ್ತಾರೆ ಏನಾರ ಆಗಿದ್ದಂತ ನೋಡ್ತಾರ ತಕ ಆಸ್ಪತ್ರೆ ತೋರ್ಸಕ ಬಾ.
ಏಯ್ ಬಿಡು, ಬ್ಯಾಡಲೆ ಇರೋಣ ಸರಿ
ಸರಿ ಬಾ ಕುತ್ಕ.
ಬರ್ತಾನೆ ಬರ್ತಾನೆ ಬನ್ನಿ. ಆಮೇಲೆ ಅವನಿಗಿರೋಂಥ ಕಾಯಿಲೆಗಳ ಬಗ್ಗೆ ಅವರಪ್ಪ ಹೇಳ್ತಾರೆ, ಸರ್ ನನಗೇನು ಇಲ್ಲ ಸರ್, ಇಡೀ ದೇಹ ಬಿದ್ದೋಗುತ್ತೆ ಸರ್, ಭಯ ಆಗುತ್ತೆ ಸರ್, ಅಂಜಿಕೆ ಆಗುತ್ತೆ ಸರ್, ಬೆಳಕು ಕಂಡ್ರೆ ಆಗಲ್ಲ ಸರ್, ಜನ ಕಂಡ್ರೆ ಆಗಲ್ಲ ಸರ್, ಇದೆಲ್ಲ ನನ್ಗೆ ಅರ್ಥ ಆಯಿತು. ಈಗ ಇಲ್ಲಿವರೆಗೂ ಎಲ್ಲ ಯಾರ್ಯಾರ್ದು ನೋಡ್ದಲ್ಲನಪ್ಪ, ನಾನು ಒಂದೇ ಪ್ರಶ್ನೆ ಕೇಳ್ತೀನಿ, ಇದರಿಂದ ಬಿಡುಗಡೆ ಆಗ್ಬೇಕಾ ಇಲ್ಲ ಅದ್ರೊಳಗಡೆನೆ ಇರ್ಬೇಕಾ? ನೀವ್ಯಾರು ಮಾತಾಡ್ಬಿಟ್ರಿ ಬಿಡುಗಡೆ ಆಗ್ಬೇಕು.
ಆಮೇಲೆ ನಮ್ಗೆ ಏನು ಆಗಿಲ್ವಲ್ಲ ಬಿಡುಗಡೆ ಆಗ್ಬೇಕಂದ್ರೆ ಬರೀ ನೋವು ಅಷ್ಟೇ ಏನಿದೆ.
ಈಗ ಇದು ಹಿಂಗಾಗುತ್ತಲ್ಲ ನೋವು, ಆ ನೋವಿನಿಂದ ಬಿಡುಗಡೆ ಆಗ್ಬೇಕಾ ಬೇಡ ನೀನು?
ಅದು ಅಂದ್ರೆ ಯಾವಾಗಲೂ ಒಂದೊಂದ್ಸರಿ ಅಷ್ಟೇ ಜಾಸ್ತಿ
ಅದಾದ್ರೆ ವಾರಗಟ್ಲೆ ಊಟ ಮಾಡ್ದಾಗ ಮನೆ ಕತ್ತೀಯಲ್ಲ.
ವಾರಗಟ್ಲೆ.
ಹಾ,
ಆಮೇಲೆ ಫ್ರೀನೆಸ್ ಇಲ್ಲ, ಒಂಥರ ಕೂಡಾಗ್ದಂಗೆ ಮನೇಲೇ ಇರ್ಬೇಕು.
ನನ್ನ ಜವಾಬ್ದಾರಿ ಈಗ. ನಾನು ನಿನ್ಗೊಬ್ಬ ಗಾಡ್ ಫಾದರ್ ಆಗಿ ಹೇಳ್ತಾ ಇದ್ದೀನಿ, ಬಿಟ್ಬಿಡಿ ಇವ್ರನ್ನ, ಇವ್ ಯಾರನ್ನು ನಂಬೇಡ. ನಾನು ನಿನ್ನ ಕಾಯಿಲೆ ಕ್ಯೂರ್ ಮಾಡ್ಕೊಡ್ಲಿಲ್ಲ ಅಂದ್ರೆ ಇದೇ ದೇವಸ್ಥಾನ ಇದೆ, ನಿಮ್ ಮೂರು ಜನ ಇದ್ದೀರಿ, ಆ ನಿಮ್ಮೆಲ್ಲರ ಮುಂದೆ ನಿನ್ ಕಾಸಲ್ಲಿ ನುಸಿತೀನಿ. ನಿನ್ಗಾಗಿರುವಂತ ಸಮಸ್ಯೆ ನಾನು ಬಗೆಹರಿಸ್ಕೊಡ್ಲಿಲ್ಲ ಅಂದ್ರೆ 10 ಪೈಸಾ ಕೊಡ್ಬೇಡಿ.
ಹೊರಗಡೆ ಬಿಡಲ್ಲ ಸರ್ ಫ್ರೀಯಾಗಿ, ನಿತ್ಕೊಂಡ್ ಮಾತಾಡಂಗಿಲ್ಲ.
ಯಾಕೆ ನೀವು ಬಿಡಲ್ಲ ನೋಡಿ ಅವನ ಸಮಸ್ಯೆ
ಸಮಸ್ಯೆ ಅಂತಂದ್ರೆ ಇದೇ ಸಮಸ್ಯೆಗೆ ನಾವು ಎಲ್ಲೂ ಕಲಿಸ್ತೀವಿ.
ಬಿಟ್ಬಿಡಿ, ಏನಾರ ಆಗ್ಲಿ.
ನೀವೆಲ್ರು
ಬಸವರಾಜ್, ನಾವು ಫ್ರೀಯಾಗಿ ಮಾಡ್ಕೊಡ್ತೀವಿ, ಆದರೆ ಮಾತ್ರೆಗಳ ಖರ್ಚು ನೀನಾದರೂ ಕೊಡಬೇಕು, ನಾನಾದರೂ ಕೊಡಬೇಕು, ಬನ್ನಿ ಅಂತ ಹೇಳಿ ಆ ಊರು ಜನಕ್ಕೆಲ್ಲ ಹೇಳಿ ಅವನ್ನ ಕರೆಸಿದ್ವಿ. ತಡ್ರಿ ತಡ್ರಿ ತಡ್ರಿ. ನಿನ್ನ ಕರ್ಮ ಇವತ್ತಿಗೆ ಬಗೆಹರಿಲಿ, ನಿನ್ನ ಮೈ ಮೇಲೆ ಬರೋದು ಅಥವಾ ಇನ್ನೊಂದು ಏನಿದ್ರು ಇವತ್ತಿಗೆ ಬಗೆಹರಿಲಿ. ಈಗ ಹೇಳಿ ಸರ್ ನೀವು.
ಇವತ್ತು ನಮ್ಮ ಗ್ರಾಮಕ್ಕೆ ಹೆಸರಾಂತ ಇವರು ಮೂಢನಂಬಿಕೆನ ಮನದಟ್ಟು ಮಾಡೋದ್ರಲ್ಲಿ ಹೆಸರುವಾಸಿಯಾಗಿರೋರು. ನಾವು ಇವ್ರನ್ನ ಇವತ್ತು ನೋಡ್ಬೇಕಾದ್ರೆ ನಮ್ಮ ಕಣ್ಣೇ ಸೌಭಾಗ್ಯ ಅನ್ನಿಸ್ತು ಬಂದು ನೋಡ್ಗಂಟ ಇವ್ರನ್ನ ಭೇಟಿ ಮಾಡಿ. ಇವತ್ತು ಸರ್ ನಿಜವಾಗ್ಲೂ ಟಿವಿ ಕಾರ್ಯಕ್ರಮಗಳಲ್ಲಿ ನಾವು ನೋಡಿರೋದು ಇವ್ರನ್ನ. ಎಂತ ಮೂಢನಂಬಿಕೆ ಇದ್ರು ಅವ್ರನ್ನ ನಮ್ಮ ಮನ್ಸಲ್ಲಿ ಮನದಟ್ಟು ಮಾಡ್ಕೊಡ್ತಾರ. ಅಲ್ಲಿ ಯಾವುದೇ ಒಂದು ವಸ್ತು ಒಬ್ರು ಏನೋ ಒಬ್ರು ಆಕರ್ಷಣೆ ಮಾಡ್ತಾರ ಅನ್ನೋದ ಅಂತ ಅವ್ರು ಯಾವ ಟೆಕ್ನಿಕ್ ಉಪಯೋಗಿಸಿ ಮಾಡ್ತಾ ಇದ್ದಾರೆ. ಒಂದು ನಿಂಬೆಣ್ಣೆ ಆಗ್ಲಿ, ಒಂದ್ ಮೇಲೆ ನಿಂತ್ಕೋಬೇಕಾದ್ರೆ ಅದ್ರ ಶಕ್ತಿ ಏನಿದೆ, ನಿಂಬೆಹಣ್ಣು ಮಹತ್ವ ಏನಿದೆ, ನನ್ನ ಜೀವನಕ್ಕೆ ಹೊಟ್ಟೆ ಪಡ್ಕ ನಿಂಬೆಹಣ್ಣ ನಾನು ನಿಲ್ಸಿರ್ತೀನಿ. ಅದನ್ನ ಇವನ್ ಜೀವನಕ್ಕೆ ಏನಕ್ಕೆ ನಾಲ್ಕು ಜನಕ್ಕೆ ಮೂಢನಂಬಿಕೆ ತುಂಬ್ತಾನ ಅನ್ನೋದನ್ನ ನಿಜ ರೂಪಾಗಿ ಆ ನಿಂಬೆಹಣ್ಣು ಯಾವ ಸತ್ವದಿಂದ ಅದು ನಿಂತ್ಕತ್ತೆ ಅನ್ಬಿಟ್ಟನ ಇವರು ಮಂದ ಪರಿಶೀಲನೆ ಮಾಡಿ ನಮ್ಮ ಜನಗಳಿಗೆ ಮಂದಟ್ಟು ಮಾಡ್ಕೊಟ್ರೆ ಹಲವಾರು ಕಾರ್ಯಕ್ರಮನ ನಾವು ನೋಡಿವಿ. ಅದು ಹೋಯ್ತು ನಮ್ಮ HD ಕೋಟೆ ತಾಲೂಕು, ಸರಗೂರು ತಾಲೂಕು ಆಗ ನಮ್ಮ ಕಬಿನಿ ಬ್ಯಾಕ್ವಾಟರ್ ತೇಣಿಮಟ್ಟಿ ಗ್ರಾಮಕ್ಕೆ ಬಂದ್ರೆ ನಮಗೆ ತುಂಬಾ ಖುಷಿ ಆಯ್ತೆ. ಹಾಗೆ ನಮ್ಮ ಇವನಿಗೆ ಮಾನಸಿಕವಾಗಿ ಏನೋ ಒಂದು ಕಷ್ಟ ಇರೋದ್ರಿಂದ ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿ ಇವನ ಪರಿಶುದ್ಧವಾಗಿ ಮನುಷ್ಯನಾಗಿ ಮಾಡ್ತೀನಿ, ನನ್ನ ಜವಾಬ್ದಾರಿ ಅಂತ ಒಪ್ಕೊಂಡಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ ಸರ್.
ನೀವು ಒಂದ್ ಸ್ವಲ್ಪ ಧೈರ್ಯ ತಗೋಬೇಕು.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ.
ಈ ಕಾಯಿಲೆ ಬಂದಾಗ ಏನು ಮಾಡ್ತಾರೆ ಎಲ್ಲರೂ, ದೇವರು ಶಾಪ ಹಾಕಿದ್ದಾನೆ, ದೆವ್ವ ಮೆಟ್ಕೊಂಡಿದೆ ಅಂತ ಹೇಳಿ ಹಲವಾರು ದೇವಸ್ಥಾನಗಳಿಗೆ ಹೋಗ್ತಾರೆ, ಮಂತ್ರವಾದಿ ಹತ್ರ ಹೋಗ್ತಾರೆ. ಅದನ್ನು ಮಾಡೋದನ್ನು ಬಿಟ್ಟು ಮನೋವೈದ್ಯರ ಬಳಿ ಬಂದರೆ ಇದಕ್ಕೆ ಕೌನ್ಸಿಲಿಂಗನ್ನು ಕೊಡ್ತಾರೆ, ಸೈಕೋ ಎಜುಕೇಷನ್ ಅಂತ ಕರಿತೀವಿ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ 12ರಿಂದ ಸಂಜೆ 6ರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura TB circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.